ನಮಸ್ತೆ, welcome back to Kushi Vlogs. ಎಲ್ಲರೂ ಹೇಗಿದ್ದೀರಾ? ಸೊ ಹಳ್ಳಿಯ ವಿಡಿಯೋಗಳನ್ನು ಎಲ್ಲರೂ ಇಷ್ಟಪಟ್ಟು ನೋಡ್ತಾ ಇದ್ದೀರಾ, ಎಲ್ಲರೂ ಒಳ್ಳೊಳ್ಳೆ ಕಮೆಂಟ್ ಮಾಡ್ತಾ ಇದ್ರಿ. Thank you so much. ಹಿಂದಿನ ವಿಡಿಯೋ ನೋಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ನಮ್ಮ ನಮ್ಮ ಅತ್ತೆ ಯಾವುದೆಲ್ಲ ಸೊಪ್ಪೆಲ್ಲ ಬೆಳೆದಿದ್ದಾರೆ ಹಿತ್ತಲಲ್ಲಿ ಅನ್ನೋ ವಿಡಿಯೋ ಹಾಕಿದ್ದೆ. ಸೊ ಸಾಕಷ್ಟು ಜನ ಕಮೆಂಟ್ ಮಾಡಿದ್ರಿ, thank you ಅಂತ ಹೇಳ್ತಾ, ಹಾಗೆ ನಮ್ಮ ಚಾನಲ್ಗೆ ಹೊಸಬರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೀನಿ.
ಸಂಜೆ ಐದೂವರೆ ಆಯಿತು. ಹಾಗೆ ಹೊರಗಡೆ ವಾಕ್ ಮಾಡ್ತಾಯಿದ್ದೀನಿ. ನಾಳೆ ಬೆಳಗ್ಗೆ ನಾವು ಇಲ್ಲಿಂದ ಹೊರಡ್ತೀವಿ. ಸೊ ಇಷ್ಟೇ ಈ ಸಲ ವ್ಲಾಗು. ಎಸ್.
ಹಾಗೆ ಕರಿಬೇವಿನ ಸೊಪ್ಪೆಲ್ಲ ಬೇಕಿತ್ತು. ಎಷ್ಟು ಫ್ರೆಶ್ ಆಗಿ ಬೆಳೆದಿರುತ್ತೆ ಅಲ್ಲೇ ಮನೆ ಹತ್ತಿರ, ಕಾಡು ಹತ್ತಿರ ಅಲ್ಲಿ ಬೇಕಷ್ಟು ಬೆಳೆದಿತ್ತು. ಎಲ್ಲನೂ ಸೊಪ್ಪನ್ನೆಲ್ಲ ಕಿತ್ಕೊಂಬರಕ್ಕೆ ಹೋಗಿದ್ವಿ. ಹಾಗೆ ವಾಕ್ ಮಾಡಿಕೊಂಡು ಸಂಜೆ ವಾಪಸ್ ಬಂದ್ವಿ. ಅದಾದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಇನ್ನೇನು ರೆಡಿಯಾಗಿ ನಾವು ಹೊರಡ್ತಾ ಇದ್ದೀವಿ. ದೇವರಿಗೆಲ್ಲ ದೀಪ ಹಚ್ಚಿ ಎಲ್ರಿಗೂ ನಮಸ್ಕಾರ ಮಾಡಿ, ದೇವ್ರಿಗೆ ನಮಸ್ಕಾರ ಮಾಡಿ ಇಲ್ಲಿಂದ ಹೊರಡ್ತೀವಿ. ಅತ್ತೆ ನೆಂಟರೆಲ್ಲ ಬಂದಿದ್ದರು, ವೀಡಿಯೋ ಮಾಡು ಅಂತ ಹೇಳ್ತಾ ಇದ್ರು. ಬಟ್ ಕರೆಂಟೇ ಇರಲಿಲ್ಲ, ಹಾಗಾಗಿ ಸರಿಯಾಗಿ ಕಾಣಿಸ್ತಾನೆ ಇರಲಿಲ್ಲ. ಬೆಳಗ್ಗೆ ಬೇಗ ಒಂದು ಆರು ಗಂಟೆ ಅಂತ ಅಂದ್ಕೊಂಡಿದ್ವಿ, ಬಟ್ ಆರು ಕಾಲು ಆರೂವರೆ ಆಗೋಗಿತ್ತು. ಬಟ್ ಅಷ್ಟು ಬೆಳಗ್ಗೆ ಬೇಗ ಬೆಳಕಾಗಲ್ಲ ಇವಾಗ. ಸೊ ಹಾಗಾಗಿ ಒಂದು ಸ್ವಲ್ಪ ತಡ ಮಾಡಿ ಆರೂವರೆ ಅಷ್ಟೊತ್ತಿಗೆ ಹೊರಟ್ವಿ. ಹಾಗೆ ಹೊರಡುವಾಗ ಈ ಒಂದು ದಾರಿ ಇದೆಯಲ್ಲ, ಸಕ್ಕತ್ತಾಗಿರುತ್ತೆ. ಕಾಡಿನ ಮಧ್ಯದಲ್ಲಿ ಮಧ್ಯದಲ್ಲಿ ಎಷ್ಟು ಚೆನ್ನಾಗಿರೋ ರೋಡು, ಆರಾಮಾಗಿ ಹೋಗ್ತಾ ಇದ್ದೀವಿ. ಆ ಮಂಜಲ್ಲಿ ಹೋಗೋ ಮಜಾನೇ ಬೇರೆ. ಸೊ ಆ ಥರ ಟ್ರಾವೆಲ್ ಮಾಡೋದು ಅಥವಾ ಲಾಂಗ್ ಡ್ರೈವ್ ಅಂದರೆ ನಂಗೆ ತುಂಬಾ ಇಷ್ಟ ಆಗುತ್ತೆ. ನನಗೆ ನಿದ್ದೆ ಬರ್ತಾ ಇದೆ ಪಾಪ. ಆ ನಂತರ ನಾವು ಮಧ್ಯಾಹ್ನ ಊಟಕ್ಕೆ ಉಪಾಧ್ಯ ರುಚಿಗೆ ಬಂದಿದ್ವಿ. ಇದೇ ಫಸ್ಟ್ ಟೈಮ್ ನಾವು ಬರ್ತಾ ಇರೋದು. ವಾಪಸ್ ಬರಬೇಕಿದ್ರೆ ಇಲ್ಲಿ ನೋಡೋಣ ಊಟ ಹೇಗಿರುತ್ತೆ ಅಂತ ಹೇಳಿ ಬಂದ್ವಿ. ಬಾಳೆ ಎಲೆ ಊಟ ಅವರೇ ಬಡಿಸ್ತಾರೆ. ನಾವು ಸೌತ್ ಇಂಡಿಯನ್ ಮೀಲ್ಸ್ ತೊಗೊಂಡಿದ್ವಿ. ಪೂರಿ ಅಥವಾ ಚಪಾತಿ ತೊಗೋಬೋದು. ಇಲ್ಲಿ ಒಂದೆರಡು ಬಗೆಯ ಪಲ್ಯ, ಪಾಯಸ, ಮತ್ತು ಒಂದು ಸ್ವಲ್ಪ ಪುಳಿಯೋಗರೆ, ಒಂದು ಸ್ವಲ್ಪ ಪಲಾವ್ ಹಾಕ್ತಾರೆ. ಆನಂತರ ಅನ್ನ, ಸಾಂಬಾರು, ರಸಮ್ ಎಲ್ಲ ಇರುತ್ತೆ, ಚೆನ್ನಾಗಿರುತ್ತೆ. ಅನ್ನ ಎಲ್ಲ ಅನ್ಲಿಮಿಟೆಡ್ ಆಗಿ ಬಡಿಸ್ತಾರೆ. ಆನಂತರ ಸಂಜೆ ಮನೆಗೆ ಬಂದು ತಲುಪಿದ್ವಿ. ಅತ್ತೆ ಈ ಥರ ಸೊಪ್ಪು, ಹರಿವೆ ಸೊಪ್ಪೆಲ್ಲ ತೋರಿಸಿದ್ನಲ್ಲ ವ್ಲಾಗಲ್ಲಿ, ಅತ್ತೆ ನಾನು ತುಂಬ ಸೊಪ್ಪು ಕೊಟ್ಟು ಕಳಿಸಿದ್ರು. ಎಲ್ಲ ಫ್ರೆಶ್ ಆಗಿ ಇತ್ತು. ಬಾಳೆ ಎಲೆಯಲ್ಲಿ ಈ ಥರ ಕಟ್ಟಿ ಕೊಟ್ಟಿದ್ರು. ಸೊಪ್ಪು, ಪಾಲಕ್ ಸೊಪ್ಪು, ಮೂಲಂಗಿ ಸೊಪ್ಪು ಎಲ್ಲನೂ ನನಗೆ ಕೊಟ್ಟು ಕಳಿಸಿದ್ರು. ನಾನು ಬಂದ ತಕ್ಷಣವೇ ಹರಿವೆ ಸೊಪ್ಪಿನ ಪಲ್ಯ ಮಾಡಿದೆ ರಾತ್ರಿಯೇ. ಅಷ್ಟು ಫ್ರೆಶ್ ಆಗಿತ್ತಲ್ಲ, ಏನಾದರೂ ಅಡುಗೆ ಮಾಡಿ ಬಿಡಬೇಕು ಅಂತ ಅನಿಸಿತ್ತು. ಮತ್ತು ಜಾಸ್ತಿ ಇತ್ತು. ಸೊ ಹಾಗೆ ಪಾಲಕ್ ಸೊಪ್ಪು ನಾನು ನೆಕ್ಸ್ಟ್ ಡೇ ಒಂದು ಕರ್ಕ್ಲಿ ಮಾಡೋಣ ಅಂತ ಅಂದ್ಕೊಂಡೆ.
ಸೊ ಸೊಪ್ಪು ಜಾಸ್ತಿ ಇದ್ದರೂ ಜಾಸ್ತಿ ದಿನ ಇಟ್ಕೊಳ್ಳೋಕ್ಕಾಗಲ್ಲ, ಒಂದು ಸ್ವಲ್ಪ ಬೇರೆಯವ್ರಿಗೆ ಕೊಟ್ಟಿದ್ದೀನಿ. ಹಾಗೆ ಈ ಪಾಲಕ್ ಸೊಪ್ಪು ಇವಾಗ ಕರ್ಕ್ಲಿ ಮಾಡ್ತೀನಿ. ಫ್ರೆಶ್ ಆಗಿಯೇ ಇತ್ತು, ತೊಂದರೆ ಏನಿಲ್ಲ. ಹಾಗೆ ಚೆನ್ನಾಗಿ ಪ್ಯಾಕ್ ಮಾಡಿ ಇಟ್ಕೊಂಡ್ರೆ ಇರುತ್ತೆ. ಪಾಲಕ್ ಸೊಪ್ಪನ್ನು ಚೆನ್ನಾಗಿ ತೊಳೆದು ಈ ಥರ ಹೆಚ್ಚಿ ಇಟ್ಕೊಂಡೆ. ಸ್ವಲ್ಪ ಒಂದು ಹಸಿಮೆಣಸು ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಬೆಳ್ಳುಳ್ಳಿ ಕಟ್ ಮಾಡಿ ಇಟ್ಕೋಬೇಕು. ತುಂಬ ಈಸಿ ಕರ್ಕ್ಲಿ ಮಾಡೋದು. ಎಲ್ಲ ಅತ್ತೆ ಹೇಳ್ತಾಯಿದ್ರು ತಂಬುಳಿ ಏನೋ ಚೆನ್ನಾಗಾಗುತ್ತೆ, ಟ್ರೈ ಮಾಡಿ ಇನ್ನೊಂದು ಸಲ ಅಂತ. ನಂದು ಅಷ್ಟೊತ್ತಿಗಾಗಲೇ ಪಾಲಕ್ ಸೊಪ್ಪು ಖಾಲಿಯಾಗಿತ್ತು. ಇನ್ನೊಂದು ಸಲ ಇಲ್ಲಿ ತಗೊಂಬಂದಾಗ ಮಾಡಬೇಕು. ಪಾಲಕ್ ಸೊಪ್ಪು ಮತ್ತು ಹಸಿಮೆಣಸು ಹಾಕಿ ಎಣ್ಣೆಯಲ್ಲಿ ಸ್ವಲ್ಪ ಈ ಥರ ಹುರ್ಕೊಳ್ತಾ ಇದ್ದೀನಿ, ಬೆ ಬಾಡಿಸ್ಕೊಳ್ತೀನಿ. ಇದಕ್ಕೆ ನೀರೇನು ಹಾಕಲ್ಲ, ನೀರು ಬಿಡುತ್ತೆ, ಅಷ್ಟು ರಸಭರಿತವಾಗಿದೆ ಈ ಸೊಪ್ಪು. ಸೊ ಬೇಯಿಸ್ಕೊಂಡು ನಂತರ ನಾನು ಇದು ತಣ್ಣಗಾದ್ಮೇಲೆ ರುಬ್ಕೊಳ್ತೀನಿ. ಚೆನ್ನಾಗಿ ಬೆಂದಿತ್ತು, ತುಂಬ ಜಾಸ್ತಿ ಏನು ಬೇಯಬೇಕು ಅಂತ ಇಲ್ಲ, ಹದ ಬೆಂದರೆ ಸಾಕು. ಹಾಗೆ ಬೆಂದಿದೆ. ಒಂದು ಸ್ವಲ್ಪ ಹೊತ್ತು ಆಫ್ ಮಾಡಿ ಆನಂತರ ರುಬ್ಕೊಂಬಂದೆ, ನೀರೇನು ಹಾಕಿಲ್ಲ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹುಳಿಗೆ ನಾನೊಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕಿದ್ದೀನಿ. ಹಾಗೆ ಇದಕ್ಕೊಂದು ಚೆನ್ನಾಗಿ ಒಗ್ಗರಣೆ ಹಾಕಬೇಕು. ಬೆಳ್ಳುಳ್ಳಿ ಒಗ್ಗರಣೆ ಮೇಯ್ನ್ ಆಗುತ್ತೆ ಇದಕ್ಕೆ, ಸಖತ್ತಾಗಿರುತ್ತೆ ಅನ್ನದ ಜೊತೆ ಸೇರಿಸ್ಕೊಂಡು ತಿನ್ನೋದಕ್ಕೆ. ಅದು ಮನೆಯಲ್ಲೇ ಬೆಳೆದಿರೋ ಸೊಪ್ಪು ಅಂದರೆ ಇನ್ನೂ ಹೆಚ್ಚಿಗೆ ಒಂಥರ ರುಚಿ ಅಂತ ಅನ್ಸುತ್ತೆ ನಮಗೆ, ಸಖತ್ತಾಗಿತ್ತು. ಸೊ ಈ ಥರ ಕರ್ಕ್ಲಿ ಮಾಡಿಕೊಂಡು ತಿಂದಿದ್ದಾಯಿತು. ಇದನ್ನು ಹೆಚ್ಚಾಗಿ ನಮ್ಮ ಕಡೆ ಕೆಸರಿನ ಸೊಪ್ಪಿನ ಕರ್ಕ್ಲಿ ಮಾಡ್ತಾರೆ, ಇದರದ್ದು ಕೂಡ ನಾವು ಮಾಡ್ಬೋದು ಈ ಥರ, ಅದು ಕೂಡ ರುಚಿಯಾಗಿ ಆಗುತ್ತೆ. ಹಾಗೆ ಹರವೆ ಸೊಪ್ಪಿನ ಸಾಂಬಾರು ಮಾಡಿದ್ದೆ. ಇದು ನೆಕ್ಸ್ಟ್ ಡೇ ಎಲ್ಲ ಸೊಪ್ಪಿನಿಂದ ನಾನು ಅಡುಗೆ ಮಾಡಿಕೊಂಡೆ. ಅತ್ತೆ ಕೊಟ್ಟು ಕಳಿಸಿದ್ರಲ್ಲ, ಎಲ್ಲ ಫ್ರೆಶ್ ಆಗಿರುವಾಗಲೇ ಮಾಡಬೇಕು ಅಂತ ಈ ಥರ ಇತ್ತು ನೆಕ್ಸ್ಟ್ ಡೇ.
ಸೊ ನಾನು ಊರಿಗೆ ಹೋಗಿ ಬಂದ ಮೇಲೆ ವೆಯ್ಟ್ ಚೆಕ್ ಮಾಡ್ತೀನಿ ಅಂತ ಹೇಳಿದ್ದೆ, ಎಷ್ಟು ಇರುತ್ತೆ ನೋಡೋಣ ಅಂತ. ಊರಿಗೆ ಹೋದ್ಮೇಲೆ ನಾನು ಏನು ಡಯಟು ಮಾಡಲಿಲ್ಲ, ಏನೂ ಮಾಡಲಿಲ್ಲ. ಪ್ಲ್ಯಾನ್ ಹಾಗೆ ಇತ್ತು, ಎಲ್ಲ ಕಂಟ್ರೋಲ್ ಮಾಡಬೇಕು ಅಂತ. ಬಟ್ ಹೋದ್ಮೇಲೆ ಅಲ್ಲಿ ಅಮ್ಮ ಮಾಡೋ ಅಡುಗೆ, ಬಿಸಿ ಬಿಸಿ ಊಟ, ಮತ್ತು ನೆಂಟರ ಮನೆಗೆ ಹೋಗೋದು, ಎಲ್ಲ ಕಡೆ ಎಲ್ಲ ಸ್ವೀಟ್ಸು ಎಲ್ಲನೂ ತಿಂದಿದ್ದೀನಿ. ಸೊ ಏನು ಡಯಟ್ ಮಾಡಲಿಲ್ಲ, ಹಾಗೆ ಏನು ಎಕ್ಸಸೈಸ್ ಕೂಡ ಮಾಡಿಲ್ಲ. ಸ್ವಲ್ಪ ಸ್ವಲ್ಪ ವಾಕ್ ಮಾಡ್ತಾ ಇದ್ದೆ ಅಷ್ಟೇ. ಸೊ ಕಂಪ್ಲೀಟಾಗಿ ಬಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಒಂದು ವಾರ ಒಂದು ವಾರ ಅಲ್ಲ ಹೆಚ್ಚಾಯಿತು, ಒಂದು ಹತ್ತು ದಿನ ಆಗಿತ್ತು. ಸೊ ಇನ್ನು ಮತ್ತೆ ಇಲ್ಲಿ ಬಂದಮೇಲೆ ಒಂಚೂರು ಎಕ್ಸಸೈಸ್ ಎಲ್ಲ ಸ್ಟಾರ್ಟ್ ಮಾಡಬೇಕು. ಮೆಡಿಟೇಷನ್ ಎಲ್ಲ ಮಾಡ್ತಾಯಿದ್ದೀನಿ. ಊರಲ್ಲೂ ಕೂಡ ಆವಾಗವಾಗ ಅಂದರೆ ಟೈಮ್ ಸಿಕ್ಕಾಗ ನಾನು ಮೆಡಿಟೇಷನ್ ಮಾಡ್ತಾಯಿದ್ದೆ, ಬಟ್ ಎಕ್ಸಸೈಸ್ ಎಲ್ಲ ಮಾಡಿಲ್ಲ. ಸೊ ಎಷ್ಟು ವೆಯ್ಟ್ ಗೇನ್ ಆಗಿದೆ, ಏನು ಕತೆ ಆಗಿದೆ ಅಂತ ಇವಾಗ ವೆಯ್ಟ್ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ, ಒಂದ್ಸಲ ನೋಡೋಣ. ಓಕೆ, Sixty three point two ಅಂದರೆ ಒಂದು ಮುನ್ನೂರು ಗ್ರಾಮು ಜಾಸ್ತಿ ಆಗಿದೆ ಅಷ್ಟೇನೆ. ಸೊ ಹಾಗಾಗಿ ಏನು ಜಾಸ್ತಿ ವೆಯ್ಟ್ ಗೇನ್ ಆಗಿದೆ ಅನ್ನೋ ಪ್ರಮೇಯ ಇಲ್ಲ. ಆರಾಮಾಗಿ ಊರಿಗೆ ಹೋಗಿ ಎಂಜಾಯ್ ಮಾಡ್ಕೊಂಡ್ ಬಂದೆ. ವೆಯ್ಟ್ ಕೂಡ ಗೇನ್ ಆಗಿಲ್ಲ, ಮುನ್ನೂರು ಗ್ರಾಮ್ ಎಲ್ಲ ಹೆಚ್ಚು ಕಮ್ಮಿ ಆಗೋದು ಸಹಜ ಅದು. So sixty two point nine ಇತ್ತಲ್ಲ, ಇವಾಗ ಸಿಕ್ಸ್ಟಿ ತ್ರೀ ಪಾಯಿಂಟ್ ಟೂ ಆಗಿದೆ ಅಷ್ಟೇ. ಸೊ ಈ ಥರ ನಾವು ಡಯಟ್ ಮಾಡಿದ್ರಿಂದ ಫ್ಯಾಟು ಅಂದರೆ ವೆಯ್ಟ್ ಜಾಸ್ತಿ ಕಡಿಮೆ ಆಗಿಲ್ಲ, ಬೇಗ ಬೇಗ ಆಗಿಲ್ಲ ಅಂತ ಅನ್ಸಿದ್ರು ಕೂಡ ನಾವು ಅದೇ ಫುಡ್ ತಿಂತಾ ಇರೋದ್ರಿಂದ ಜಾಸ್ತಿ ವ್ಯತ್ಯಾಸ ಆಗೋದಿಲ್ಲ. ಊರಿಗೆ ಹೋದಾಗ್ಲೂ ಕೂಡ ಸ್ವೀಟ್ಸ್ ಎಲ್ಲ ನಾನು ತಿಂದಿದ್ದೀನಿ. ಸೊ ಒಂದು ಮುನ್ನೂರು ಗ್ರಾಮ್ ಜಾಸ್ತಿ ಆಗಿದೆ ಅಷ್ಟೇ. So happy.
ಹಾಗೆ ಮೆಡಿಟೇಷನ್ ಮಾಡೋದಕ್ಕೆ ಒಂದು ಜಾಗ ಅಂತ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ ನಾನು. ಹಾಗಾಗಿ ಕೆಲವೊಂದು ವಸ್ತುಗಳನ್ನು ಆರ್ಡರ್ ಮಾಡಿದ್ದೆ, ಅಂದರೆ ಮೆಡಿಟೇಷನ್ ಥೀಮ್ ಥರ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ. ಅದೆಲ್ಲ ಏನು ಬಂದಿದೆ ಅಂತ ಆಮೇಲೆ ನಿಮಗೆ ತೋರಿಸ್ತೀನಿ.
ನನಗನ್ ಕೈಯಲ್ಲಿ ಇವಾಗ ನಾನು ಆರ್ಡರ್ ಮಾಡಿರೋ ಸೆವೆನ್ ಚಕ್ರಾಸ್ ಅದಿದೆ. ಮಗ ಯಾವ್ದ್ಯಾವ್ದು ಹೇಳು ಕೆಳಗಿಂದ. ಹಾಂ
ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ ಚಕ್ರ, ಮಣಿಪುರ, ಅನಾಹತ, ವಿಶುದ್ಧಿ ಚಕ್ರ,
ಹಾಂ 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 ವಿಶುದ್ಧಿ, ಅದು ಬ್ಲೂ ಕೆಳಗಂದು ಆಕಾಶ್ ಕಲರಿನ. ಹಾಂ, ವಿಶುದ್ಧಿ, ಹ್ಞೂ, ಆಜ್ಞಾ ಚಕ್ರ, ಸಹಸ್ರಾರ ಚಕ್ರ.
ತಿ ಆಜ್ಞಾ ಚಕ್ರ, ಚಕ್ರ, ಸಹಸ್ರ ಚಕ್ರ, ಚಕ್ರ.
ಎಸ್, ಗುಡ್ ಗರ್ಲ್. ನಿಂಗೆ ಗೊತ್ತಿದ್ದಲ್ಲ ಚಕ್ರ, ಏಳು ಚಕ್ರಗಳು.
ಹ್ಮ್ ಏಳು ಚಕ್ರ.
ಹಾಂ, ಆಟ ಆಡೋದಲ್ಲ ಈಗ, ಅದನ್ನೇ ಇಡೋದು. ಓಕೆ, ಸೊ ಇದೆಲ್ಲ ನನ್ನ ಮೆಡಿಟೇಷನ್ ರಿಲೇಟೆಡ್ ಕೆಲವೊಂದು ಟೂಲ್ಸ್ಗಳನ್ನು ತರಿಸಿದ್ದೀನಿ. ಇದು ಬಂತು ಈಗ.
ಒಂದು ತುಂಬ ಇಂಟ್ರೆಸ್ಟಿಂಗ್ ವಿಚಾರ ಅಥವಾ ಒಂದು ಒಳ್ಳೆ ವಿಚಾರವನ್ನು ಶೇರ್ ಮಾಡಬೇಕು. ಏನಂದರೆ, ನಾನು ಸುಮಾರು ದಿನದಿಂದ ಹೇಳ್ತಾ ಇದ್ದೆ ಮೆಡಿಟೇಷನ್ ಮಾಡಿ, ನಾನು ಕೂಡ ಮೆಡಿಟೇಷನ್ ಮಾಡ್ತಾ ಇದ್ದೀನಿ. ಸೊ ಅದೊಂದು ಸ್ಪಿರಿಚುವಲ್ ಜರ್ನಿ ಶುರು ಮಾಡಿ ಸುಮಾರು ಆರೇಳು ತಿಂಗಳ ಆಯಿತು. ಹಾಗೆ ನಾನು ನಮ್ಮ ಸ್ಪಿರಿಚುವಲ್ ಜರ್ನಿಗೆ ಬೇಕಾಗಿರುವಂಥ ಕೆಲವೊಂದು ಟೂಲ್ಸನ್ನು ಖರೀದಿ ಮಾಡಿದ್ದೀನಿ. ಅಂದರೆ ಎನರ್ಜಿ ಟೂಲ್ಸ್ ಅಂತ ಹೇಳ್ಬೋದು. ಅದು ಬಂದಿದೆ. ಸೊ ಇಲ್ಲೇ ಒಂದು ಸಣ್ಣ ಮೆಡಿಟೇಷನ್, ಅಂದರೆ ಮೆಡಿಟೇಷನ್ ರೂಮ್ ಥರ ಅಂತೂ ಮಾಡೋಕ್ಕಾಗಲ್ಲ, ಬಟ್ ಇಲ್ಲೇ ದೇವ್ರ ಮನೆ ಕೆಳಗಡೆ ನಾನು ಒಂದು ಬುದ್ಧ ಸ್ಟಿಕ್ಕರ್ ಅಂಟಿಸಿದ್ದೀನಿ. ಹಾಗೆ ಈ ಒಂದು ಟೇಬಲ್ ಮೇಲೆ ನನಗೆ ಬಂದಿರುವಂತಹ ಈ ಒಂದು ಕಿಟ್ಟಲ್ಲಿ ಏನೇನಿದೆ ಅಂತ ತೋರಿಸ್ತೀನಿ. ಇದು ನಾನು ಆರ್ಡರ್ ಮಾಡಿದ್ದು ಸಮೃದ್ಧಿ ವೆಲ್ನೆಸ್ ಸೆಂಟರ್ ಕಡೆಯಿಂದ, ಡಾಕ್ಟರ್ ಪೂರ್ವಿ ಜಯರಾಜ್ ಮೇಡಮ್ ಕಡೆಯಿಂದ ನಾನು ಇದನ್ನು ಆರ್ಡರ್ ಮಾಡಿದ್ದು. ಸೊ ಅವರು ನ್ಯೂ ಇಯರ್ಗೆ ಈ ಥರ ಒಂದು ವೆಲ್ನೆಸ್ ಕಿಟ್ ಅಂತ ತಯಾರು ಮಾಡಿದರು. ಅಂದರೆ ಈ ಥರ ಕಿಟ್ಟಲ್ಲಿ ಸಾಕಷ್ಟು ನಮ್ಮ ಮೆಡಿಟೇಷನ್ಗೆ ಬೇಕಾಗಿರುವಂಥ ಟೂಲ್ಸ್ಗಳನ್ನು ಇಟ್ಟಿದ್ದಾರೆ. ಸೊ ಅದನ್ನು ನಾನು ಕೂಡ ತಗೋಬೇಕು ಅಂತ ನನಗನ್ನಿಸ್ತು, ಹಾಗಾಗಿ ನಾನು ಆರ್ಡರ್ ಮಾಡಿದ್ದೆ. ಅದು ಇವಾಗ ಬಂತು, ಅದನ್ನು ಇವಾಗ ಓಪನ್ ಮಾಡೋಣ.
ಸೊ ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಇದನ್ನು ಓಪನ್ ಮಾಡ್ತೀನಿ, ಏನೇನಿದೆ ಅಂತ ತೋರಿಸ್ತೀನಿ. ಸೊ ನಾನು ಇದಕ್ಕೋಸ್ಕರ ಕಾಯ್ತಾ ಇದ್ದೆ ಆ್ಯಕ್ಚುಲಿ. ಇಲ್ಲೆಲ್ಲ ಜಾಗ ಮಾಡಿ ಇಟ್ಕೊಂಡಿದ್ದೆ, ಅಂದರೆ ಒಂದು ಟೇಬಲ್ ಎಲ್ಲ ತರಿಸಿ ಇಲ್ಲೇ ಒಂದು ನಮ್ಮ ಮೆಡಿಟೇಷನ್ ಜಾಗ ಥರ ಮಾಡ್ಕೋಬೇಕು ಅಂತ ಹೇಳಿ, ಅದೊಂದು ನಮಗೆ ಪಾಸಿಟಿವ್ ಒಂದು ಎನರ್ಜಿ ಕೊಡುತ್ತೆ. ಸೊ ಅದಕ್ಕೋಸ್ಕರ ಅದರಲ್ಲೂ ನಮಗೆ ಬೇರೆ ಬೇರೆ ಕಡೆ ಈ ಥರದ್ದೆಲ್ಲ ಸಿಗತ್ತೆ. ಆದರೆ ನಾನು ಮೇಡಮ್ ಹತ್ರನೇ ಯಾಕೆ ಆರ್ಡರ್ ಮಾಡಿದ್ದು ಅಂದರೆ, ಕೆಲವೊಂದು ಒಂದು ಮಾತಿದೆ ಅಲ್ವಾ, ಶಂಖದಿಂದ ಬಂದ್ರೇ ತೀರ್ಥ ಅಂತ. ಸೊ ಹಾಗಾಗಿ ನಾನು ಪೂರ್ವಿ ಮ್ಯಾಮ್ ಹತ್ರನೇ ಇದನ್ನು ಆರ್ಡರ್ ಮಾಡಿದ್ದು. ಯಾಕಂದರೆ ಒಂದು ಗುರುವಿನ ಕೈಯಲ್ಲಿ, ಒಂದು ಸ್ಪಿರಿಚುವಲ್ ಏನು ಹೇಳ್ತಾರೆ, ಸಾಧನೆ ಮಾಡಿರೋರ ಕೈಯಲ್ಲಿ ಈ ಥರದ್ದೊಂದು ಟೂಲ್ಸ್ ಬಂದಾಗ ಅದಕ್ಕೆ ಸಾಕಷ್ಟು ಹೆಚ್ಚಿನ ಎನರ್ಜಿ ಇರುತ್ತೆ. ಬಾಕ್ಸು ಸಮೃದ್ಧಿ ವೆಲ್ನೆಸ್ ಕಡೆಯಿಂದ ಬಂದಿರೋದು. ಸೊ ಇದನ್ನು ಓಪನ್ ಮಾಡೋಣ. ವೆಲ್ನೆಸ್ ಕಿಟ್ ಅಂತ ಹಾಕಿದ್ದಾರೆ. ಎಸ್, ಇದು ಕ್ರಿಸ್ಟಲ್ ಟ್ರೀ. ಸೊ ಇದು ಕ್ರಿಸ್ಟಲ್ ಟ್ರೀ. ಇಲ್ಲಿ ಏಳು ಬಣ್ಣಗಳ ಈ ಥರ ಕ್ರಿಸ್ಟಲ್ಗಳನ್ನು ನಾವು ನೋಡ್ಬೋದು. ಸೊ ಇದು ಒಂದು ಮನೆಯಲ್ಲಿ ಒಳ್ಳೆ ಪಾಸಿಟಿವ್ ಎನರ್ಜಿಯನ್ನು ಕೊಡುತ್ತೆ. ನಾವು ಇದನ್ನು ನಮ್ಮ ಮೆಡಿಟೇಷನ್ ರೂಮ್ನಲ್ಲೋ ಅಥವಾ ಮಕ್ಕಳಿಗೆ ಸ್ಟಡಿ ಟೇಬಲ್ ಮೇಲೋ ಅಥವಾ ನಮ್ಗೆ ಎಲ್ಲಿ ಎನರ್ಜಿ ಜಾಸ್ತಿ ಬೇಕು ಆ ಥರ ಜಾಗದಲ್ಲಿ ಕ್ರಿಸ್ಟಲ್ ಟೀಯನ್ನು ಟ್ರೀಯನ್ನು ಇಡ್ತಾರಂತೆ. ಸೊ ನನ್ನ ಮೊದಲ ಅನುಭವ ಇದು. ಇದನ್ನು ನಾನಿಲ್ಲಿ ಇಡ್ತೀನಿ. I think ಇದು ಏಂಜಲ್ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಇದು ಏಂಜಲ್, ಪುಟಾಣಿ ಏಂಜಲ್. ಸೊ ಇದು ಕೂಡ ನಮಗೆ ಸಾಕಷ್ಟು ಪಾಸಿಟಿವ್ ಎನರ್ಜಿಯನ್ನು, ಶಕ್ತಿಯನ್ನು ಕೊಡುತ್ತೆ. So crystal angel.
ಹಾಗೆ ಇದು ಅಫರ್ಮೇಷನ್ ಕಪ್ಸು. ಅಫರ್ಮೇಷನ್ನು I am the best, I can do it, God is always with me, I am I am a winner, today is my day, I will have a great day ahead. So ಈ ಥರ ಅಫರ್ಮೇಷನ್ ಇರುವಂಥ ಕಪ್ಪು. ಇದರಲ್ಲಿ ಡೈಲಿ ನಾವು ನೀರು ಕುಡಿಯೋದಕ್ಕೆ ಇದನ್ನು ಬಳಸ್ಬೋದು. ಯಾಕಂದರೆ ನೀರಲ್ಲಿ ಸಾಕಷ್ಟು ಎನರ್ಜಿ ಇರುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಪ್ರತಿ ಸಲ ನೀರು ಕುಡಿಯುವಾಗ ಈ ಥರ ಅಫರ್ಮೇಷನ್ಗಳನ್ನು ನೀರಿಗೆ ಹಾಕ್ಕೊಂಡು, ಅಂದರೆ ಹೇಳ್ಕೊಂಡು ಕುಡಿದಾಗ ಅದರಿಂದ ನಮ್ಮ ನಮ್ಮ ಕೆಲಸ ಬೇಗ ಆಗುತ್ತೆ. ನಾವು ಏನು ಅಂದ್ಕೊಂಡಿದ್ದೀವೋ ಅದು ಆ ನೀರಿನ ಮೂಲಕ ನಮಗೆ ಸೇರುತ್ತೆ, ಅಂದರೆ ಆಗುತ್ತೆ ಅಂತ. ಸೊ ಅದಕ್ಕೋಸ್ಕರ ಈ ಥರ ಕಪ್ಪು, ಅಫರ್ಮೇಷನ್ ಕಪ್ಪು. ಹಾಗೆ ಇದು ಇದು ಪಿರಾಮಿಡ್ ಇದು. ಸೊ ಇದು ಕೂಡ ಸಾಕಷ್ಟು ಧನಾತ್ಮಕ ಶಕ್ತಿಯನ್ನು ನಮಗೆ ನೀಡುತ್ತೆ. ಸೊ ಪಿರಾಮಿಡ್ಗಳನ್ನು ಕೂಡ ನಾವು ನಮ್ಮ ಮೆಡಿಟೇಷನ್ ಇದರಲ್ಲಿ ಇಟ್ಕೋಬೋದು. ಹಾಗೆ ಪಿರಾಮಿಡ್ ಕ್ಯಾಪ್ ಕೂಡ ಸಿಗತ್ತೆ, ತಲೆ ಮೇಲೆ ನಾವು ಹೀಗೆ ಇಟ್ಟು ಹಾಕ್ಕೊಂಡು ಮೆಡಿಟೇಷನ್ ಮಾಡೋದು. ಸೊ ಇದನ್ನು ಕೂಡ ಇಲ್ಲೇ ಇಡೋಣ. ಸೊ ಇದು ಜರ್ನಲಿಂಗ್ ಬುಕ್. ಜರ್ನಲಿಂಗ್ ಬುಕ್ ಇದರಲ್ಲಿ ಅಂದರೆ ನಮ್ಮ ಜೀವನದಲ್ಲಿ ನಾವು ಯಾವುದಕ್ಕೆ ಕೃತಜ್ಞರಾಗಿರ್ತೀವಿ ಅದನ್ನೆಲ್ಲ ಬರೆಯುವಂಥದ್ದು. ನನ್ನ ಜೀವನದ ಬಗ್ಗೆ ನಾನು ಕೃತಜ್ಞನಾಗಿರುವ ಪಟ್ಟಿ, ನನ್ನ ಜೀವನದ ಬಗ್ಗೆ ನಾನು ಕೃತಜ್ಞ ಕೃತಜ್ಞನಾಗಿರುವ ಪಟ್ಟಿ, ಇಲ್ಲಿ ನನ್ನಲ್ಲಿ ನಾನು ಬದಲಾಯಿಸಲು ಬಯಸುವ ಗುಣಗಳ ಪಟ್ಟಿ. ಸೊ ಈ ಥರ ಎಲ್ಲ ಮೇಲ್ಗಡೆ ಹೆಡ್ಲೈನ್ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ನಾವು ನಮ್ಮಲ್ಲೇ ನಾವು ಮಾಡ್ಕೊಳ್ಳುವಂಥ ಬದಲಾವಣೆ ಅಥವಾ ನಾವು ಯಾವುದಕ್ಕೆ ಕೃತಜ್ಞರಾಗಿದ್ದೀವಿ ಅದೆಲ್ಲ ನಾವಿಲ್ಲಿ ಬರೆಯುವಂಥದ್ದು. ಸೊ ಇದಕ್ಕೆ ಜರ್ನಲಿಂಗ್ ಬುಕ್ ಅಂತ ಹೇಳ್ತಾರೆ. ಸೊ ಇದು ಕೂಡ ಬಂತು. ಹಾಗೆ ಇದು ಧನಾತ್ಮಕ ಚಿಂತನೆ. ಸೊ ಇದು ನೋಡಬೇಕು, ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಎಲ್ಲವೂ ಸರಿಯಾಗಿದೆ, ಆಲ್ is well, ನಾನು ಯಾವಾಗಲೂ ಸುರಕ್ಷಿತ, I am always safe, ಜೀವನದ ಬಗ್ಗೆ ನನಗೆ ಸ್ಪಷ್ಟವಾದ ಗುರಿ ಇದೆ. ಹೀಗೆ ಸಾಕಷ್ಟು ಧನಾತ್ಮಕ ವಿಚಾರಗಳು ಇದರಲ್ಲಿ ಇದೆ. ಸೊ ಇದನ್ನು ಮೇ ಬಿ ಇಲ್ಲಿ ನಾವು ಬರೀಬೇಕು ಅಷ್ಟು.
ಈ ಥರ ಧನಾತ್ಮಕ ಚಿಂತನೆ, ಚಿಂತೆ ಮಾಡಬೇಡಿ, ಚಿಂತನೆ ಮಾಡಿ ಅಂತ ಕೊಟ್ಟಿದ್ದಾರೆ. ಸೊ ಈ ಥರ ನಾನು ನನ್ನ ಒಂದು ಸ್ಪಿರಿಚುವಲ್ ಜರ್ನಿಗೆ ಬೇಕಾಗಿರುವಂತಹ ಟೂಲ್ಸ್ಗಳನ್ನು, ಎನರ್ಜಿ ಟೂಲ್ಸ್ಗಳನ್ನು ಆರ್ಡರ್ ಮಾಡಿದ್ದೆ. ಅವೆಲ್ಲವೂ ಬಂತು. ಸೊ I am happy, ತುಂಬ ಚೆನ್ನಾಗಿದೆ, ಎಲ್ಲವೂ ಕರೆಕ್ಟಾಗಿ ಬಂದಿದೆ. ಈ ತ ಇದೆಲ್ಲ ಪೂರ್ವಿ ಜಯ ಡಾಕ್ಟರ್ ಪೂರ್ವಿ ಜಯರಾಜ್ ಮೇಡಮ್ ಅವರ ಯೂಟ್ಯೂಬ್ ಚಾನಲಲ್ಲಿ ನಾವು ಅವರ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ, ಅವರ ವಾಟ್ಸಪ್ ಚಾನಲ್ಗೆ ಅಂದರೆ ಸೇರಿಕೊಂಡ್ರೆ, ಜಾಯಿನ್ ಆಗಿದ್ರೆ ನಮಗೆ ಇದೆಲ್ಲ ಹೇಗೆ ಸಿಗುತ್ತೆ, ಯಾವ ವೆಬ್ಸೈಟಲ್ಲಿ ಅಂತ ಗೊತ್ತಾಗುತ್ತೆ. ಸೊ ನಾನು ಅದೇ ಥರ ಮಾಡಿಕೊಂಡು ಆರ್ಡರ್ ಮಾಡಿದ್ದು, ಎಲ್ಲವೂ ಚೆನ್ನಾಗಿ ಬಂದಿದೆ. I am happy. So ಇದೆಲ್ಲ ನನ್ನ ಒಂದು ಸ್ಪಿರಿಚುವಲ್ ಜರ್ನಿಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಎಸ್ಪೆಷಲಿ ಈ ಪುಟಾಣಿ ಏಂಜಲ್ ನೋಡ್ಬೋದು. ಸೊ ಏಂಜಲ್ ನಾನು ಜೊತೆಗೆ ಇಟ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ನನಗೆ ಸಾಕಷ್ಟು ಶಕ್ತಿಯನ್ನು ಕೊಡುತ್ತೆ. ಏಂಜಲ್ಸ್ ನನಗೆ ತುಂಬ ಹೆಲ್ಪ್ ಮಾಡ್ತಾರೆ. <laughs> I love angels, thank you. ಇದಕ್ಕೆ ಏಂಜಲ್ಸ್, ಪುಟಾಣಿ ಏಂಜಲ್. Thank you.